So guys, welcome back with another videos and right ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಕ್ಚುಲಿ ಶಾಕಿಂಗ್ ವಿಷಯ ಏನಪ್ಪ ಅಂದರೆ ಕಂಟೆಸ್ಟೆಂಟ್ನೇ ರಿವೀಲ್ ಮಾಡಿಬಿಟ್ಟಿದ್ದಾರೆ. ಈ ಥರ ಮಾಡಲ್ಲ ಅಂತ ಅಂದ್ಕೊಂಡಿದ್ವಿ ಆ್ಯಕ್ಚುಲಿ. ಅದ್ರ ಜೊತೆಗೆ ಕ್ಯಾಪ್ಷನ್, ಸೋಷಿಯಲ್ ಮೀಡಿಯಾದಲ್ಲಿ ಅಲೆಯನ್ನೇ ಎಬ್ಬಿಸಿದ ಕರಾವಳಿ ಪ್ರತಿಭೆ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್. ವಾವ್, ಏನನ್ಸುತ್ತೆ ಗೈಸ್ ಇದ್ರ ಬಗ್ಗೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಮಾತಾಡೋಣ ಬನ್ನಿ.
Let's welcome ಕರಾವಳಿ ಕನ್ನಡತಿ ರಕ್ಷಿತಾ ಶೆಟ್ಟಿ. ಅಡುಗೆ ತುಂಬಾ ಚೆನ್ನಾಗಿ ಮಾಡ್ತೀರ್ತಾವು. ಮೀನ್ ಸಾರಿಗೆ ಸಕ್ಕರೆ ಹಾಕ್ತೀರಾ ನೀವು?
ಹೌದಾ?
ಏನ್ ಹಾಕೋದು?
ಫನ್ ಇರುತ್ತೆ.
ತಾರೈ, ಕೆಂಪು ಹುಂಚಿ, ಆ, ಹನಿಸಿನ ಹನಿಸಿನ
ಕೆಂಪು.
ಏನು ಗುರು,
ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಮಾಡಿ ಅದೇ ಆಗುತ್ತಲ್ವಾ ಆ, ರಸ.
ಅದೇ. ಯಾವ ರಸ?
ಇವತ್ತು ಮೀನ್ದು ಬೇಕಾ?
ಆ, ನಿಮ್ ಅಡುಗೆ ತಿಂದು ತುಂಬಾ ಚೆನ್ನಾಗಿದೆ ಅಂತ ಹೇಳಿದವ್ರು ಯಾರು?
ಆ, ಯಾರು ಇಲ್ಲ, ಬಟ್.
ಬದುಕಿರಲ್ಲ ಅನ್ಸುತ್ತೆ.
ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ಇಂದು ಸಂಜೆ ಆರು ಗಂಟೆಗೆ.
ಸ್ವಲ್ಪ ನರ್ವಸ್ ಆದಂಗೆ ಕಾಣಿಸಿದ್ದಾರೆ. ಬಟ್ ಏನಪ್ಪ ಅಂದರೆ ಇವಾಗ ಆ್ಯಕ್ಚುಲಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ತುಂಬ ಜನ ಬಿಗ್ ಬಾಸ್ ಮನೆಗೆ ಈ ಈ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದವರು, ಸ್ವಲ್ಪ ಟ್ರೋಲ್ ಆದವ್ರು ಆಗ್ಬೋದು, ಮತ್ತು ಕ್ರಿಯೇಟ್ ಅಂದರೆ ಕಂಟೆಂಟ್ ಕ್ರಿಯೇಟ್ ಮಾಡೋರು ಆಗ್ಬೋದು, ತುಂಬ ಜನ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಬಟ್ ಯಾರೂ ಕೂಡ ತುಂಬ ದೊಡ್ಡ ಮಟ್ಟಿಗೆ ಹೆಸರು ಮಾಡೋಕ್ಕಾಗಿಲ್ಲ. ಆ್ಯಂಡ್ ಎಷ್ಟೋ ಜನಕ್ಕೆ ತುಂಬ ಸಲ ಅನಿಸುತ್ತೆ ಇವ್ರು ಏನು ದೊಡ್ಡ ಸಾಧನೆ ಮಾಡಿದ್ದಾರೆ ಅಂದ್ಬಿಟ್ಟು ಇವ್ರು ಕರೆಸಿದ್ದಾರೆ ಅಂತ ಕೂಡ ಒಂದಿಷ್ಟು ಬರುತ್ತೆ. ಈಗ ಆ್ಯಕ್ಚುಲಿ ಇವ್ರು ಬಂದಿರೋದ್ರಿಂದ ಕೂಡ ತುಂಬ ಜನಕ್ಕೆ ಹಂಗೆ ಅನಿಸ್ಬೋದು. ಬಟ್ ಏನಪ್ಪ ಅಂದರೆ ಇವರು ಇವರೆಲ್ಲರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ ಅಂದರೆ ಇವ್ರು ಏನೋ ಒಂದು ಮಾಡ್ತಾ ಇದ್ದಾರೆ, ಅದು ಡಿಫ್ರೆಂಟಾಗಿ ಅದೇ ವೈರಲ್ ಆಗಿರುವಂಥದ್ದು, ಅದಕ್ಕೇ ಅವ್ರು ಬಿಗ್ ಬಾಸ್ ಮನೆಗೆ ಬಂದಿರುವಂಥದ್ದು, ಓಕೆನಾ? ಅಂದರೆ ಜೀವನದಲ್ಲಿ ಏನಾದ್ರು ಒಂದು ಮಾಡಬೇಕು, ಅದು ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡು ಹೋಗ್ಬೋದು ಅನ್ನೋದಕ್ಕೆ ಇವೆಲ್ಲ ಒಂಥರ ಉದಾಹರಣೆನೇ. ಬಟ್ ಏನಪ್ಪ ಅಂದರೆ ಇದನ್ನು ಇನ್ನೊಂದು ರೀತಿ ಕೂಡ ಯೋಚನೆ ಮಾಡ್ಬೋದು. ಒಂದು ಒಳ್ಳೆ ಸ್ಟೇಜು, ಸೊ ಒಂದು ಒಳ್ಳೆ ರೀತಿ ಒಂದು ಒಂದು ಬ್ಯಾಡ್ ನೇಮ್ ಇತ್ತು ಅಂದರೆ ಅದನ್ನು ಒಳ್ಳೆ ರೀತಿ ಕೂಡ ಕನ್ವರ್ಟ್ ಮಾಡ್ಕೋಬೋದು. ಆ್ಯಂಡ್ ಇವಾಗ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಏನು ನೋಡ್ತೀವಿ ಅದೆಲ್ಲ ಸತ್ಯ ಕೂಡ ಇರೋದಿಲ್ಲ. ಆ್ಯಂಡ್ ಜೊತೆಗೆ ಕಂಟೆಂಟ್ ಕ್ರಿಯೇಷನ್ ಅಂತ ಬಂದಾಗ ತುಂಬ ಜನ ರೀಚ್ ಕೂಡ ಆಗಲ್ಲ ಬಿಗ್ ಬಾಸ್ ಮನೆಗೆ ಬಂದಾಗ. ಯಾಕಂದರೆ ಈ ಕಂಟೆಂಟ್ ಕ್ರಿಯೇಷನ್ ಅಂತ ಬಂದಾಗ ಸ್ಕ್ರಿಪ್ಟು, ಅದ್ರ ತಕ್ಕಂತೆ ವರ್ಕು, ರೀಟೇಕು ಹಂಗೆ ಮಾಡಿಕೊಂಡು ಒಂದು ವಿಡಿಯೋ ಮಾಡಿರ್ತಾರೆ. ಬಟ್ ಇನ್ ರಿಯಾಲಿಟಿ ಅಲ್ಲೇ ಆನ್ ಸ್ಟೇಜಲ್ಲೇ ಒಂದು ಎಂಟರ್ಟೈನ್ಮೆಂಟ್ ಮಾಡಬೇಕು, ಒಂದು ಆ್ಯಕ್ಟಿವ್ ಆಗಿರಬೇಕು ಅಂತ ಬಂದಾಗ ಅದು ಡಿಫ್ರೆಂಟ್ ಕತೆ ಆಗುತ್ತೆ. ಅದರಿಂದನೇ ಅನಿಸುತ್ತೆ ತುಂಬ ಜನ ಅಷ್ಟೊಂದು ರೀಚ್ ಕೂಡ ಆಗಿಲ್ಲ, ಅಥವಾ ತುಂಬ ಏನಂತಾರೆ ಮೊದಲು ಏನು ಸೋಷಿಯಲ್ ಮೀಡಿಯಾದಲ್ಲಿ ಹೆಸರು ಮಾಡಿರ್ತಾರೆ ಅದ್ರ ತಕ್ಕಂತೆ ಬಿಗ್ ಬಾಸ್ ಮೇಲೆ ಮಾಡೋಕ್ಕಾಗಿರಲ್ಲ. ಬಟ್ ಇಲ್ಲಿ ಇವರು ಸ್ವಲ್ಪ ಜಾಸ್ತಿ ಫೇಮಸ್ ಆಗಿರೋದೇ ಇವ್ರು ಮಾತಾಡುವಂಥ ರೀತಿಗೇ. ಸ್ವಲ್ಪ ಕಾಂಟ್ರವರ್ಸಿ ಕೂಡ ಆಗಿತ್ತು ಇವ್ರದ್ದು ಕನ್ನಡ ವಿಷಯಕ್ಕೆ. ಅದಾದಮೇಲೆ ಒಂದಿಷ್ಟು ಟ್ರೋಲ್ ಎಲ್ಲ ಆಯಿತು. ಅದಾದಮೇಲೆ ಇವ್ರದ್ದು ವಿಡಿಯೋಗಳನ್ನ ನೀವು ಅಬ್ಸರ್ವ್ ಮಾಡಿದರೆ ಆ ಭಾಷೆ, ಅವ್ರು ಮಾತಾಡುವಂಥ ರೀತಿ ಏನಿದೆ, ತಪ್ಪು ಮಾತಾಡ್ತಾರೆ ಕನ್ನಡನ, ಬಟ್ ಕನ್ನಡನೇ ಮಾತಾಡೋಕ್ಕೆ ಟ್ರೈ ಮಾಡ್ತಾರೆ. ಸೊ ಅದು ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ಆ್ಯಂಡ್ ತುಂಬ ಜನಕ್ಕೆ ಅದೇ ನಗು ಬರ್ಸುತ್ತೆ, ಒಂದು ಸ್ವಲ್ಪ ಜನಕ್ಕೆ ಅದು ಎಂಟರ್ಟೈನ್ಮೆಂಟ್ ಆಗಿ ಕೂಡ ಅನಿಸುತ್ತೆ. ಸೊ ಇವಾಗ ಇವರು ಬಿಗ್ ಬಾಸ್ ಮನೆಗೆ ಬರ್ತಿದ್ದಾರೆ. ಆ್ಯಂಡ್ ಇವಾಗಲೂ ಕೂಡ ತುಂಬ ಜನ ಇವ್ರ ಮಾತು ಹೆಂಗೆ ಆಡ್ತಾರೆ ಅನ್ನೋದನ್ನೇ ನೋಡೋಕ್ಕೆ ಇಷ್ಟಪಡ್ತಾರೆ. ಅದಕ್ಕೆ ತಕ್ಕಂತೆಯೇ ಒಂದಿಷ್ಟು ಟ್ರೋಲ್ ಕೂಡ ಆಗುತ್ತೆ ಅಂತ ಅನಿಸುತ್ತೆ. ಒಂದು ರೀತಿ ಇಂಟ್ರೆಸ್ಟಿಂಗ್ ಅಂತ ಅನ್ಸ್ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಕೊಟ್ಟು ನಗಿಸ್ಬೋದು ಅಂತ ಅನ್ಸುತ್ತೆ. ಬಟ್ ಆನ್ ಸ್ಟೇಜಲ್ಲಿ ಸ್ವಲ್ಪ ನರ್ವಸ್ ಆದಂಗೆ ಕಾಣ್ತಾ ಇದ್ದಾರೆ. ನೋಡೋಣ ಇವ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್, ಒಳ್ಳೆ ಆಯ್ಕೆ ಅಂತ ಅನ್ಸುತ್ತಾ, ಏನು ಕತೆ ಗೊತ್ತಿಲ್ಲ. ಹೋಗ್ತಾ ಹೋಗ್ತಾ ಇವರೇ ಯಾರು ಎಷ್ಟೋ ಜನಕ್ಕೆ ಫೇವ್ರೇಟ್ ಕೂಡ ಆಗ್ಬೋದು. ಎಲ್ಲ ಅವ್ರ ಕ್ಯಾರೆಕ್ಟರ್ ಮೇಲೆ ಡಿಪೆಂಡ್ ಆಗುತ್ತೆ. ವೇಟ್ ಮಾಡಿ ನೋಡೋಣ. ಸಿಗೋಣ ಮತ್ತೆ. Thank you guys, love you guys, bye.